ಸಕಲ ಸದ್ಭಕ್ತಾದಿಗಳಿಗೂ, ಶರಣು ಬಂಧುಗಳಿಗೂ, ತಾಯಂದಿರಿಗೂ ಮತ್ತು ಅರಗುರು ಶರಣ ಸಂತ ವೀರ ಮಹಾಂತರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳ ಮುಖಾಂತರ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಂದು ಬಹಳ ಪವಿತ್ರವಾಗಿರ್ತಕ್ಕಂಥ ದಿನ. ವಿಶ್ವಕ್ಕೆ ವಚನಗಳ ಮೂಲಕ ಬೆಳಕಿನ ದಿವ್ಯವಾಣಿಯನ್ನು ಸಾರಿರ್ತಕ್ಕಂಥ ಬಸವ ಜಯಂತಿ ಹಾಗೂ ಮಹಾಸಾಧ್ವಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿ. ಇಂದು ಸಹ ಇವರಿಬ್ಬರ ಶರಣ ಶರಣಿಯರ ಜಯಂತಿಯ ದಿನದಂದು ನಮ್ಮ ಸದ್ಗುರು ಅಬ್ಬಾಸಲಿ ತಾತನವರ ಸುಕ್ಷೇತ್ರದ ಸನ್ನಿಧಾನದಲ್ಲಿ ಶರಣರ ರೂಪದಲ್ಲಿ ಗಫೂರ್ ಅಪ್ಪಾಜಿಯವರು, ಶರಣೀಯರ ರೂಪದಲ್ಲಿ ಮಾತೋಶ್ರೀ ಗೌಸಿಯಾ ಬೇಗಂ ಅಮ್ಮನವರು 20ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿಕೊಳ್ಳುವಂತಹ ಸಮಾರಂಭ ಕಾರ್ಯಕ್ರಮ. ಹಾಗಾಗಿ ತಾವೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಭಕ್ತಿಪೂರ್ವಕ ನಮನಗಳನ್ನು, ಶುಭಾಶಯಗಳನ್ನು ಅವರಿಗೆ ಸಲ್ಲಿಸೋಣ. ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅನ್ವಳ ತಾತನವರು ವೇದಿಕೆಯ ಎಡಭಾಗದಲ್ಲಿ ತಮಗೆ ಚೇರಿನ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲೇ ಇದ್ದರೂ ಅನ್ವಳ ತಾತನವರು ಬಂದು ಆ ಚೇರಿನ ಮೇಲೆ ಆಸೀನರಾಗಬೇಕಾಗಿ ಅನ್ವಳ ತಾತನವರಲ್ಲಿ ವಿನಂತಿ. ಅದೇ ರೀತಿಯಾಗಿ ಚಿಕ್ಕಲಪರಿ ಗ್ರಾಮದಿಂದ ಬಂದಿರತಕ್ಕಂಥ ಇಮಾಮ್ ಸಾಬ್ ತಾತನವರು ಸಹ ವೇದಿಕೆಯ ಎಡಭಾಗದಲ್ಲಿ ತಮಗೆ ಆಸನದ ವ್ಯವಸ್ಥೆ ಮಾಡಲಾಗಿದೆ. ಅವರು ಸಹ ಬಂದು ಎಡಭಾಗದಲ್ಲಿ ಬಂದು ಆಸೀನರಾಗಬೇಕಾಗಿ ಶರಣರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ತಾತನವರು ಸಹ ಎಲ್ಲೇ ಇದ್ರು ಆದಷ್ಟು ಬೇಗನೆ ಬಂದು ವೇದಿಕೆ ಎಡಭಾಗದಲ್ಲಿ ಆಸನದ ವ್ಯವಸ್ಥೆ ಮಾಡಲಾಗಿದೆ. ಹಾಗಾಗಿ ಹಸನ್ ಸಾಬ್ ತಾತನವರು ಸಹ ಆಗಮಿಸಿ ವೇದಿಕೆ ಎಡಭಾಗದಲ್ಲಿ ಬಂದು ಕೂತ್ಕೋಬೇಕಾಗಿ ಶರಣರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಹಸನ್ ಈ ಕಾರ್ಯಕ್ರಮವನ್ನು ಶರಣರ ಪರಮ ಪವಿತ್ರ ಸನ್ನಿಧಾನದಲ್ಲಿ ಧ್ವಜಾರೋಹಣ ಮಾಡುವುದರ ಮೂಲಕ ಚಾಲನೆಯನ್ನು ನೀಡಿದ್ದಾರೆ ಪರಮ ಪೂಜ್ಯ ಗುರುವರಿಯರು. ಈಗ 20ನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಅಂಗವಾಗಿ ಪ್ರಾರಂಭದಲ್ಲಿ ಸಸಿಗೆ ನೀರು ಹಾಕುವುದರ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಗಿಡ ಮರಗಳನ್ನು ಬೆಳೆಸಿ ಪರಿಸರ ಉಳಿಸಿ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಪರಮ ಪೂಜ್ಯ ಗುರುವರಿಯರು ಮಾತೋಶ್ರೀ ಅಮ್ಮನವರು, ಅಬ್ಬಾಸಲಿ ಬಾಲಶರಣರು, ಖಾದರ್ ಬಾಷಾ ತಾತನವರು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಸಸಿಗೆ ನೀರೆರೆಯುವುದರ ಮೂಲಕ ಸಸಿಗಳನ್ನು ಸಂರಕ್ಷಣೆ ಮಾಡಿ ಹೆಚ್ಚೆಚ್ಚು ಗಿಡ ಮರಗಳನ್ನು ಬೆಳೆಸಿ, ಹೆಚ್ಚೆಚ್ಚು ಗಿಡ ಮರಗಳನ್ನು ಬೆಳೆಸುವುದರಿಂದ ಪರಿಸರ ಸಂರಕ್ಷಣೆ ಆಗುತ್ತೆ ಹಾಗೂ ಹೆಚ್ಚಿನ ರೀತಿಯಲ್ಲಿ ಮಳೆಯೂ ಬರುತ್ತೆ ಎನ್ನುವ ಹಿರಿಯರ ವೈಜ್ಞಾನಿಕ ಕಾರಣದಿಂದ ಸಸಿಗೆ ನೀರೆರೆಯುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಪರಮ ಪೂಜ್ಯ ಗುರುಗಳು ತಮ್ಮ ಅಮೃತಹಸ್ತದಿಂದ, ಮಾತೋಶ್ರೀ ಅಮ್ಮನವರ ಅಮೃತಹಸ್ತದಿಂದ, ಅಬ್ಬಾಸ್ ಅಲಿ ಬಾಲಯೋಗಿ ಶರಣರ ಅಮೃತಹಸ್ತದಿಂದ, ಖಾದರ್ ಬಾಷ್ ಬಾಲಯೋಗಿ ಶರಣರ ಅಮೃತಹಸ್ತದಿಂದ ಸಸಿಗೆ ನೀರೆರೆಯಿರ್ತಕ್ಕಂಥ ಎಲ್ಲ ಪೂಜ್ಯ ಗುರುಗಳಿಗೂ, ಮಾತೋಶ್ರೀ ಅಮ್ಮನವರಿಗೂ, ಬಾಲಯೋಗಿ ಶರಣರಿಗೂ, ಖಾದರ್ ಬಾಷ್ ತಾತನವರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಅಭಿನಂದನೆಗಳು. ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಆರಾಧ್ಯ ದೈವ, ಎನ್ನ ಬಾಳಿನ ಬೆಳಕಾಗಿರುವಂತಹ ಕಾರ್ಬಲ ಎಂಬ ಧಾರ್ಮಿಕ ಕ್ಷೇತ್ರದ ಒಡೆಯರೂ ಆಗಿರುವಂತಹ, ಗೋನ್ವಾರ್ ಎಂಬ ಪುಣ್ಯಕ್ಷೇತ್ರದ ಅಧಿಪತಿಯೂ ಆಗಿರುವಂತಹ, ಚಿರ್ತಪಲ್ಲಿ ಎಂಬ ಸುಕ್ಷೇತ್ರದ ಕ್ಷೇತ್ರ ಪಾಲಕರೂ ಆಗಿರುವಂತಹ ಸದ್ಗುರು ಅಬ್ಬಾಸ್ ಅಲಿ ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ಪೂರ್ವ ಭಾಗದಲ್ಲಿರ್ತಕ್ಕಂಥ ಚಿರ್ತಪಲ್ಲಿಯ ದೇವಾನುದೇವತೆಗಳನ್ನು ಎನ್ನ ಅಂತರಾತ್ಮದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಬುಡಮಲ ದೊಡ್ಡಿ ಆಂಜನೇಯ ಸ್ವಾಮಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಶರಣರ ಸುಕ್ಷೇತ್ರದ ಉತ್ತರ ಭಾಗದಲ್ಲಿರ್ತಕ್ಕಂಥ ಅರಳೆಬಂಡಿ ಅಂಬಾದೇವಿಯನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಶರಣರ ಸುಕ್ಷೇತ್ರದ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಶ್ರೀ ಉರ್ಕುಂದಿ ಈರಣ್ಣ ಸ್ವಾಮಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಹಾಗೂ ಕವಿತಾಳದ ಜಗದ್ಗುರು ಖಾದರ್ಲಿಂಗ ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಕಾರಣೀಭೂತರು, ಲಕ್ಷಾಂತರ ಭಕ್ತರ ಆರಾಧ್ಯ ಗುರು, ಲಕ್ಷಾಂತರ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವ ಗುರುವರ, ಹಲವಾರು ಭಕ್ತರ ಜಮೀನುಗಳಲ್ಲಿ ನೀರಿನ ಬೋರಿನ ಪಾಯಿಂಟ್ ಅನ್ನು ಗುರುತಿಸಿ ಗಂಗಾ ಜಲವನ್ನು ಮೇಲಕ್ಕೆ ಚಿಮ್ಮಿಸುವಂತೆ ಮಾಡಿರ್ತಕ್ಕಂಥ ಭಗೀರಥರು ಹಾಗೂ ಹಲವಾರು ಬಂಜೆಯರ ಬಾಳಿನಲ್ಲಿ ಬೆಳಕಾಗಿ ಅವರಿಗೆ ಸಂತಾನ ಭಾಗ್ಯವನ್ನು ಕರುಣಿಸತಕ್ಕಂಥ ಸಂತರಾಗಿ ಸಕಲ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವ ಕರುಣಾಕರರಾಗಿ ಹಸಿದು ಬಂದವರಿಗೆ ಅನ್ನವನ್ನು ನೀಡಿ ಮತ್ತು ಕಷ್ಟದಲ್ಲಿ ಬಂದಿರತಕ್ಕಂಥವರಿಗೆ ಸಾಂತ್ವನವನ್ನು ಹೇಳಿ ನಮ್ಮ ನಿಮ್ಮೆಲ್ಲರಿಗೆ ದಾರಿದೀಪವಾಗಿ ಲಕ್ಷಾಂತರ ಭಕ್ತರ ಮನೆಯ ಮತ್ತು ಮನ ಬೆಳಗುವಂತ ಬೆಳಕಾಗಿರುವಂತ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಪಾದಾರವಿಂದಗಳಿಗೆ ಪಡಿಮಟ್ಟು. ಅದೇ ರೀತಿಯಾಗಿ ಪರಮ ಪೂಜ್ಯ ಗುರುಗಳ ಅರ್ಧಾಂಗಿನಿ, ಧರ್ಮಪತ್ನಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿಯಾಗಿರ್ತಕ್ಕಂಥ ಮಾತೋಶ್ರೀ ಗೌಶಿಯಾ ಬೇಗಂ ಅಮ್ಮನವರು ಸಹ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಗುರುಗಳೊಂದಿಗೆ 20 ವರ್ಷಗಳ ಕಾಲ ಸುಖ ದುಃಖಗಳಲ್ಲಿ ಭಾಗಿಗಳಾಗಿ, ಕಷ್ಟ ಸಂತೋಷದಲ್ಲಿ ಗುರುಗಳೊಂದಿಗೆ ಭಾಗಿಯಾಗಿ, ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರ ಕೆಲಸ ಕಾರ್ಯಗಳಿಗೆ ಬೆನ್ನೆಲುಬಾಗಿ ನಿಂತು ಅವರ ಯಶಸ್ವಿಗೆ ಕಾರಣೀಭೂತರಾಗಿ ಗುರು ಪೂಜೆಯನ್ನು ಮಾಡುತ್ತಾ, ಪತಿಯ ಸೇವೆಯನ್ನು ಮಾಡುತ್ತಾ, ಮಕ್ಕಳ ಲಾಲನೆ ಪಾಲನೆ ಪೋಷಣೆಯನ್ನು ಮಾಡುತ್ತಾ, ಮಕ್ಕಳಿಗೆ ಗುರುಗಳು ಮತ್ತು ಮಾತೋಶ್ರೀ ಅಮ್ಮನವರು ಒಳ್ಳೆಯ ಸಂಸ್ಕಾರ, ಸಂಪ್ರದಾಯ, ನಡೆ ನುಡಿ ಆಚಾರವನ್ನು ಕಲಿಸಿಕೊಟ್ಟಿರತಕ್ಕಂಥ ಮಾತೋಶ್ರೀ ಅಮ್ಮನವರ ಪಾದಾರವಿಂದಗಳಿಗೆ ಅಣೆಮಣಿಯುವುದು. ಅದೇ ರೀತಿಯಾಗಿ ಭಕ್ತರ ಬಾಳಿನಲ್ಲಿ ಹಲವಾರು ಬಾಲ್ಯಲೀಲೆಗಳನ್ನು ತೋರಿ ಬಾಲಯೋಗಿ ಶರಣರಾಗಿರ್ತಕ್ಕಂಥ ಅಬ್ಬಾಸ್ ಅಲಿ ತಾತನವರ ನಾಮಾಂಕಿತರಾಗಿರ್ತಕ್ಕಂಥ ಬಾಲಯೋಗಿ ಅಬ್ಬಾಸ್ ಅಲಿ ತಾತನವರ ಪಾದಾರವಿಂದಗಳಿಗೆ ಪಡಿಮಟ್ಟು. ಅದೇ ರೀತಿಯಾಗಿ ಇನ್ನೋರ್ವ ಪುತ್ರರಾಗಿರ್ತಕ್ಕಂಥ ಖಾದರ್ ಬಾಸ್ ತಾತನವರ ಅಡಿದಾವರಿಗಳಿಗೆ ಅಣಿಮಣಿದು ಇಂದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಈ ಭಕ್ತನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.